Welcome friends, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಒಂದೇ ಪಾಕೆಟ್ನೊಳಗೆ ಭಾಳಷ್ಟು ಕೋವಾ ಮಾಡೋಣ ಬರ್ರಿ. ಮೊದಲಿಗೆ ನೀವು ಯಾವುದೇ ಪಾತ್ರೆ ತಗೋರಿ, ಅದಕ್ಕೆ ನೀರು ಹಾಕಿ ಚೆಲ್ರಿ. ನಂತರ ಪಾಕೆಟ್ ಕಟ್ ಮಾಡಿ ಅದ್ರೊಳಗೆ ಹಾಕೋರಿ. ಒಟ್ಟಿನೊಳಗೆ ಹಾಲು ಯಾವುದೇ ಇದ್ರೂ ಗಟ್ಟಿ ಹಾಲಿದ್ರೆ ಬೇಗನೆ ಆಗತ್ತೆ ರೀ. ಉರಿ ಹಚ್ಚಿ ಗ್ಯಾಸ್ ಹಚ್ಚಿ ಸಣ್ಣ ಉರಿ ಒಳಗೆ ಕೆನೆ ಬರುವಂಗೆ ಕಾಸ್ಕೊರಿ. ಕೆನೆ ಬರುತ್ತಾನೆ ಏನು ಮಿಕ್ಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಕೆನೆ ಬಂದ ನಂತರ ಇದು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕೆನೆ ಅದ್ರೊಳಗೆಲ್ಲ ಮಿಕ್ಸ್ ಮಾಡ್ಕೊತ ಬಂದಂಗೆ ಬಂದಂಗೆ ನಮ್ಮ ಹಾಲಿನ ಕ್ವಾಂಟಿಟಿ ಕಡಿಮೆ ಆಗತ್ತೆ, ಹಾಲು ಗಟ್ಟಿ ಹಾಕೋತ ಬರ್ತೈತೆ ರೀ. ಈಗ ನೋಡ್ರಿ, ಗಟ್ಟಿ ಹಾಕೊಂತ ಗಟ್ಟಿ ಹಾಕೊಂತ ನಮ್ಮದು ಹಾಲೆಲ್ಲ ಚೆನ್ನಾಗಿ ನಮ್ಮದೆಲ್ಲ ಅದು ಅಬ್ಸರ್ವ್ ಆಗಿಬಿಟ್ಟು ಗಟ್ಟಿಗೆ ಬರ್ತೈತೆ ರೀ. ಇಷ್ಟು ಗಟ್ಟಿಗೆ ಆಗೋರಿಗೆ ನಾವು ಕುದಿಸ್ಬೇಕ್ರಿ. ಈಗ ನೋಡ್ರಿ, ಕಂಪ್ಲೀಟಾಗಿ ನಮ್ಮದೆಲ್ಲ ಹಾಲು ಅನ್ನೋದು ಏನೂ ಇಲ್ರಿ ಇದ್ರಾಗ. ಪರ್ಫೆಕ್ಟ್ ಆಗಿರುವಂಥ ಗಟ್ಟಿ ಕೋವಾ ರೆಡಿ ಆತ್ರ. ಇದ್ರೊಳಗೆ ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕೋರಿ. ನಾ ಒಂದು 2 ಚಮಚದಷ್ಟು ಹಾಕೊಂಡಿನಿ ರೀ. ಮುಚ್ಚಿಡ್ರಿ. ಮುಚ್ಚಿಟ್ಟು ಸುತ್ತಿದ್ದೆಲ್ಲ ಕೆಬರ್ರಿ, ಹಿಂಗೆ ಕೆಬರಿ ಮಿಕ್ಸ್ ಮಾಡ್ಕೋರಿ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕೋವಾ ರೆಡಿ ಆಯ್ತು. ಟ್ರೈ ಮಾಡಿರಿ. Thanks for watching. Bye.